ಅಯ್ಯೋ ಯಸದಿ, ನಾನೇ ಬರೋದು ಅನ್ಕೊಂಡಿದ್ದೆ ಕಣವ. ಅಯ್ಯೋ ಕಮಲಕ್ಕ, ಅಯ್ಯೋ ನಿನ್ ಬಂದಿಂದಿ ಅನ್ಕೊಂಡು ನಾನೇ ಬಂದೆ. ನಮ್ಮ ಅವ್ವನ್ ಕೇಳ್ದೆ, ಇಲ್ಲ ಅಂತ ಕನಕ. ಮಗ ಅದೇ ಕಣಂದಿ ಕೊಡವ. ಅಯ್ಯೋ, ಕೊಡ್ತೀನಿ ಕೊಡು, ಏನು ತಿನ್ಕ ಹೋದನ? ಏಳು 10 ರೂಪಾಯಿ ಬಡ್ಡಿ ಹಂಗೆ ಕೊಡ್ತೀನಿ ಅಂದ್ಬಿಟ್ಟು. ಅಯ್ಯೋ ಕೇಳ್ದೆ ಕಣ ಕಮಲಕ್ಕ, ಅದೇನೋ ವ್ಯಾನ್ಗೆ ಚಾರ್ಜ್ ಕಟ್ಬೇಕು ಕೊಡು, 4000 ರೂಪಾಯಿ ಕೊಟ್ಟನು ಸಂಬಳ ಬತ್ತೆ ಅಂದೆ. ಏನು ಮಾಡ್ರು ಹೋಗ್ತಾ ಇಲ್ಲ, ನಮ್ಮ ಅವ್ವ ಬೈತಾ ಕುಂತಾಳೆ ಕೈಲಿ ಬಾಯ್ಲಿ ಅಂತ. ಹೇಳುವೆ ನನಗೆ ಅಂದ್ಬಿಟ್ಟು ಕಮಲಕ್ಕನ್ಗೆ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು. ಅಯ್ಯೋ ನೀನಾಗ ಅಂದಲ್ಲ ಹೇಳ್ಬೇಡ ಅಂದ್ಬಿಟ್ಟು, ಅದಕ್ಕೆ ವ್ಯಾನ್ ಚಾರ್ಜ್ಗೆ ಅಂದ್ಬಿಟ್ಟು ಕೇಳ್ದೆ. ನನಗೆ ಕೊಡ್ನಿಲ್ಲ, ನಿನಗೆ ಅಂದ್ರೆ ಕೊಡೋದ? ಅಲ್ಲ ಕಣ್ ಮಗ, ನೀನು ಕೊಡ್ದ ಇನ್ಯಾರು ಕೊಟ್ಟದಂತೆ? ಅಯ್ಯೋ ಸುಮ್ಕೆ ಕಮಲಕ್ಕ, ಯಾಕಾರು ಬಂದ್ಬಿಟ್ನು ಅನ್ಸ್ಬಿಟ್ಟು ನನಗಂತೂ. ಅಲ್ಲಿ ಇದ್ದೋಳ್ ನಮ್ಮ ಅವ್ವ ಕರ್ಕ ಬಂದ್ಬಿಟ್ಟು ಹೆಂಗ್ ಹೊಟ್ಟೆ ಉರ್ಸ್ತಾ ಕುಂತಾಳು ಗೊತ್ತಾ? ಆ ಅಲ್ಲ ಕಣ್ ಮಗ, ಅದೇ ಕಂಗಂದಿ ಸುಮ್ಕಿರು. ಅಯ್ಯೋ ಪಾಪ ನಿಂಗಮ್ಮ ಯಾರಿಗೋಸ್ಕರ ಮಾಡೋದು, ನಿನ್ಗೋಸ್ಕರನೇ ಅಲ್ವಾ? ಸುಮ್ಕಿರು ಆಯ್ತು. ಅಯ್ಯೋ ಏನ್ ನನಗೋಸ್ಕರ ಮಾಡೋದು, ಸುಮ್ಕಿರು ಕಮಲಕ್ಕ. ಅಲ್ಲ ಕಣ್ ಕಮಲಕ್ಕ, ನಾನು ಸಣ್ಣ ಮಕ್ಳು ಸಾಕಾಗಿ ಬರ್ತೀನಿ. ನಮ್ಮ ಅವ್ವ ಒಂಚೂರು ಕೆಲಸ ಮಾಡ್ಕೊಂಡ್ರೆ ಇರೋದು ಏನು ಮಕನು ಮಾಡ್ಕೊಂಡು ಕೂತ್ಕೋತಾಳೆ. ಅಯ್ಯೋ ಯಾಕೋ ಮಾಡಿದ್ರೇನು ಪಾಪ. ಅಯ್ಯೋ ನೀನೇನು ಕುತ್ಕೊ ಬಂದ್ಯಾವ, ನಿನ್ ಕೆಲಸ ಇರಕ್ಕಿಲ್ವಾ ಅಲ್ಲಿ? ಏನು ಗಣಬರಿ ಕೆಲಸ ಮಾಡಕ್ಕೆ ಏನು ಹೊಸಿ ಪಾತ್ರೆ ಬೆಳಿಕೊಂಡು ಬಟ್ಟೆ ಹಾಕೊಂಡು ಮನೆ ಇಟ್ಕೊಂಡು ಒಂಚೂರು ಅಡುಗೆ ಮಾಡ್ಕೊಳಕ್ ಆಯ್ತು ನಿಮ್ಮ ಅವ್ವನ್ಗೆ. ಅಯ್ಯೋ ನೀನು ಏನಾರು ಅನ್ಕೋ, ಒಂಥರ ಕಣವ ನಿಮ್ಮವ್ವ. ಏನು ಮಾಡಿ ಕಮಲಕ್ಕ, ನಮ್ಮ ಮನೆ ಬರ ಸರಿ ಇಲ್ವಲ್ಲ, ಏನು ಮಾಡಿ ಹೇಳು? ಮನೆ ಬರ ಸರಿಯಾಗಿದ್ರೆ ಹಿಂಗೆಲ್ಲ ಆಗಂಗಿಲ್ಲ. ಮುಂಡೆ ಮಗ ನನ್ನ ಯಾವ ಥರ ಮಾಡ್ಬಿಟ್ಟ ನೋಡು. ಬೇಕಾದಂಗೆ ದುಡ್ಡು ಕಾಸು ಮಾಡಿಕೊಂಡು ಆರಾಮಾಗಿರ್ಬೋದಾಗಿತ್ತು. ಮನೆ ತಕತೀವಿ ಮನೆ ತಕತೀವಿ ಅಂದ್ಬಿಟ್ಟು ಇರೋ ಬರೋ ದುಡ್ಡು ಚಿನ್ನ ಒಡವೆ ಕಳ್ದ್ಬಿಟ್ಟು ಇವತ್ತು ಹಿಂಗೆ ಕೇರ ಪುಟ್ಬತ್ತ ಕುಂತೀವಲ್ಲ ಕಮಲಕ್ಕ. ಓಹೋ ಅಲ್ಲಕನ್ ಮಗ, ನಾನು ಹೇಳೋದೊಂದು, ನಿನ್ನ ಗಂಡಂಗೆ ಬುದ್ಧಿ ಇಲ್ವಾ? ಮೊದಲೇ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಎಲ್ಲ ನಿನ್ನ ಕಂಡ್ರೆ ಹಾಕಿಲ್ಲ. ಅಲ್ಲ ನನ್ನ ತಂಗಿ ಕಷ್ಟದಲ್ಲ ಅವಳೆ ಅಂದ್ಬಿಟ್ಟು ಏನು ನಿನ್ನೇನು ಮಾತಾಡ್ಸಕ್ಕೆ ಬಂದಿದಾರ ಇಲ್ಲ ಅದು ಇದು ಅಂತ ತಕೊಡಕ್ಕೆ ಬಂದಿದಾರ? ಏನಾರು ಅಡುಗೆ ಗಿಡ್ಗೆ ಮಾಡ್ಕೊಂಡು ಬೇಕಾದಂಗೆ ಬೇಸ್ಕೊಂಡು ತಿಂತಾರೆ. ಸಾರು ಕೊಡೋದ ನಮ್ಮ ತಂಗಿ ಇಲ್ಲೇ ಅವಳೆ ಅಂದ್ಬಿಟ್ಟು ನಿಮ್ಮ ಅಣ್ಣನಿಗೆ ಏನಿದ್ದದ ಅಂತ ನಿನ್ನ ಗಂಡ ಯಾಕೆ ಕೂತಿದ್ದದು ಚಂದವಂಗೆ? ನೀನು ಕಳಿಸ್ಬಿಡ್ದಾಗಿತ್ತು ಕಣ್ ಮಗ, ಹಂಗೆಲ್ಲ ಕಳಿಸ್ಬಿಡ್ದಾಗಿತ್ತು ನೀನು. ಅಯ್ಯೋ ಅಲ್ಲ ಕಣ್ ಕಮಲಕ್ಕ, ಹೇಳ್ತೀಯಲ್ಲ ಸೋಮಶೇಖರನ್ ಅಂತ 5,000 ರೂಪಾಯಿ ಇಸ್ಕೊಂಡವನಲ್ಲ, ಊರಿಂದ ಊರಿಗೆ ಬಂದ್ಬಿಟ್ಟು ಹೆಂಗಿರ್ಬೇಕು ಅಂತ ಗೊತ್ತಾಯ್ತಿಲ್ವ ಕಮಲಕ್ಕ, ಹೇಳ್ತೀಯಲ್ಲ ನೀನು? ಅವ್ನು ನೋಡಿದ್ರೆ ಬಂದ್ಬಿಟ್ಟು ಕತ್ಲು ಪಟ್ಟಿ ಹಿಡ್ಕೊಂಡು ಒಡೆಯಕ್ಕೆ ಬಂದಿದ್ದಂತೆ. ಆಗ ಅವ್ವ 5,000 ರೂಪಾಯಿ ಕೊಟ್ಟವಳೆ, ಅದನ್ನೂ ಏನು ಇಷ್ಟ ಗಂಟ್ಲು ಒಸಿತಾರೆ ತಿಂದ್ಲ. ಆ ಸೋಮಶೇಖರನ್ ಕೊಟ್ಟಿವ್ನಿ, ನಿನ್ ಗಂಡ ಸಾಲ ಮಾಡಿರೋದ, ನೀನು ಈಗ ಕೇಳಕ್ ಬಂದಿದ್ಯಲ್ಲ ಅಂತ. ಅಯ್ಯವ್ವ ನಮ್ಮ ಅವ್ವನ್ ಕೊಟ್ಟು ಹೊಡ್ದಾಡೋದಕ್ಕೆ ನನಗಂತೂ ಸಾಕು ಸಾಕಾದಂಗೆ ಆಗೋಗದೆ. ಅಲ್ಲ ನಿಂಗಮ್ಮ ಯಾರಿಗೆ ಮಾಡಕ್ಕಂಗೆ ಆಡೋದು, ಇನ್ಯಾರು ಮಾಡ್ಬೇಕಂತೆ? ಪಾಪ ನೀನ್ ನೋಡಿದ್ರೆ ನಮಗೆ ಹೊಟ್ಟೆ ಉರಿತದೆ, ಅವ ಅಮ್ಮನ ಹೊಟ್ಟೆ ಉರಿಯಕ್ಕಿಲ್ವಾ? ಅಯ್ಯೋ ಏನ್ ಮಾಡಕ್ ಕಮಲಕ್ಕ, ಎಲ್ಲ ನಮ್ಮ ಮನೆ ಬರ ನೋಡಿ ಬೇಕಾದಂಗಿತ್ತು ಎಲ್ಲಾನು ಕಳ್ಕೊಂಡು ಇವತ್ತು ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅದಕ್ಕೆ ಹೇಳೋದನ್ಕ ಬಂದೆ ಕಣ್ಕಂಬ್ಲಕ್ಕ, ಬೇಜಾರು ಮಾಡ್ಕೋಬೇಡ, ಇದ್ದೀರ್ ಕೊಡೋನು. ಅಯ್ಯೋ ನೀನು ತಿನ್ಕೊ ಬೈತಿದ್ದ ಹಂಗ ಅನ್ಬೇಡ ಕಣು ಯಸದಿಯಿಂದ ಅಮ್ಮಯ್ಯೋ, ಭಾಳ ಎಮರ್ಜೆನ್ಸಿ ಆಗೋಗೋದು, ಯಾರಿಗೋ ದುಡ್ಡು ಕೊಡ್ಬೇಕಾ? ಏನು ಜೀವಕ್ಕೆ ಜೀವಕ್ಕೆ ಅರಿತಾ ಕೂತವ್ರೆ. ನನಗೆ ಯಾರೋ 50,000 ರೂಪಾಯಿ ದುಡ್ಡು ಕೊಡ್ಬೇಕು, ನಾಳೆ ಕೊನಾರ್ದ ಕೊಡ್ತಾರೆ. ಅಲ್ಲಿ ಗಂಟ ತಡ್ಕತೀರ ಏನು ಮಾಡಿಯೇ? ನಿಂದ ಅಮ್ಮ ಹೆಂಗೆ ಅನ್ಬೇಡಕರ, ನಿನ್ ಕಾಲಿಗೆ ಬೀಳ್ತೀನಿ, ನಂಗೆ 4,000 ರೂಪಾಯಿ ದುಡ್ಡು ಬೇಕೇ ಬೇಕು. ಅಯ್ಯೋ ಕಮಲಕ್ಕ, ಇದ್ರ ಕೊಡ್ತಿದ್ದಿಲ್ಲ ನಾನು. ಈಗ ನೋಡಿ ಇಲ್ಲಿ ನಮ್ಮ ಅವ್ವನ್ ಕೂಡ ಜಗಳ ಆಡ್ಕೊ ಬಂದೆ ನಾನು. ಕೊಡು ಅಂದ್ನಲ್ಲ, ಹಿಂಗೆ ನನ್ನ ತವಲಿದ ಹಂಗೆ ಹಿಂಗೆ ಅನ್ಕೊಂಡು ಗಿಂಜಾಡದ್ಲು. ಅದಕ್ಕೆ ಈ ನಾಲ್ಕು ನೀನು ಬಂದ್ರೆ ನಿನಗೆ ಅಂತ ಗೊತ್ತಾಯ್ತದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದು ಅನ್ಕೊ ಬಂದೆ ಕನಕ. ಅಯ್ಯೋ ಇಲ್ವವ, ಸಂಬಳ ಯಾವಾಗ ನಿಂದು? ನಂದು 5ನೇ ತಾರೀಕು ಆಯ್ತದೆ. ಆಗ್ಲಾರೆ ಒಂದು 5,000 ರೂಪಾಯಿ ಕೊಟ್ಟಿಯಾ? ಅಲ್ಲ ಕನಕ, ನಾಳೆಕೇನೋ 50,000 ರೂಪಾಯಿ ಕೊಡ್ತಾರೆ ಅಂದಲ್ಲ ಮತ್ತೆ ಯಾರು? ಅಯ್ಯೋ ಕೊಟ್ರೆ ಯಾರಿಗಾರ ಹೊಸಿ ಸಾಲ ಅದೇ ತೀರ್ಸ್ಕೊತೀನಿ, ಒಂದು 5,000 ಕೊಡು, ಬಡ್ಡಿಗೆ ಕೊಡು, ಕೊಡ್ತೀನಿ.
ಸರಿ ಆಯ್ತು ಬಿಡಿ, ಇಸ್ಕೊಳ್ಳಿವ್ರಂತೆ ಪಾಪ, ಕಷ್ಟಕ್ಕೆಲ್ಲ ಕೇಳ್ತಿರೋದು. ಅಯ್ಯೋ ಬಾಳ ಎಮರ್ಜೆನ್ಸಿ ಆಗೋಗದೆ ಕಣ್ಮಗ. ಈಗ ಯಾರ ತವರೇ ಕಿತ್ತಿ ಅವ್ರು ಕೊಡ್ತೀನಿ, ನೀನು ಕೊಡ್ತೀಯಲ್ಲ ಬೇಕಾದ್ರೆ ಅವಾಗ ಕೊಟ್ಬಿಡ್ತೀನಿ ಅವ್ರಿಗೆಲ್ಲ ವಾಪಸ್ಸು. ಹ್ಞೂ ಹಂಗೆ ಮಾಡಿ ಆಯ್ತು. ಅಯ್ಯೋ ಹೆಂಗ ಕಣವ ಪಾಪ, ನೀನು ಇಷ್ಟೊಂದು ಕಷ್ಟ ಸುಖ ಅರ್ಥ ಮಾಡ್ಕತೀಯೇ. ಕೆಂಪಕ್ಕ ನಿಜಕ್ಕೂ ಅವಳು ನಾನು ಅವಳು ಭಾಳ ಚೆನ್ನಾಗಿದ್ದ ಕಣವಾಗೆಲ್ಲವೇ. ಈಗ ಮಾತಾಡ್ನೆ ಒಳ್ಳು ಏನು ಹೆಂಗ ಆಡ್ತಾಳೆ ಗೊತ್ತಾ, ಹೋಟ್ಲು ಮಾಡ್ಬಿಟ್ಟಿನಿ ಅಂದ್ಬಿಟ್ಟು ಒಂದು ದಿವಸಕ್ಕೆ 1000 2000 ಕಂಟ್ಲು ಆದದಂತೆ. ಏನತ್ತಾಗೆ ಮನ್ಸು ಕುಡ್ಲೆ ಮಾತಾಡಕ್ಕಿಲ್ಲ. ಅಯ್ಯೋ ಆ ಸುದ್ದಿ ಯಾಕೆ ಹಾಕಿ, ನಾನೇ ನಾನೇ ಹೋಯ್ಕಿಲ್ಲ, ನಾನು ಓದನ, ನಾನು ಮಾತಾಡೋಣ ನಾನು. ಅಲ್ಲ ನನ್ನ ನಾದ್ನಿಂಗೆ ಬಂದವಳೆ ಅವ್ರಿಗೆಲ್ಲ ಹಿಂಗೆ ಅದ್ಗೆಟ್ಟೋಯ್ತು ಕೆಟ್ಟೋಯ್ತು ಅನ್ಕೊಂಡೆ. ನನ್ನ ಯಾರು ನೋಡ್ತಾ ಇದ್ದಾರು? ಇಲ್ಲ ನಮ್ಮ ಅಣ್ಣ ಒಂದಲ್ಲ ಒಂದು ದಿವಸ ತೋಟ ತಕ್ ಬಂದು ಏನವ ಎಂತವ ನಿನ್ ಕಷ್ಟ ನಿನ್ ಸುಖ ಏನೋ ಅಂತ ಒಂದು ಮಾತು ಕೇಳಲಿಲ್ಲ. ಅವ್ರು ಕಟ್ಕೊಂಡು ನಮ್ಗೇನು, ಯಾರು ಕಟ್ಕೊಂಡು ಏನು ಸುಮ್ಕಿರ್ಕೊಂಬ್ಲಕ್ಕ, ನಾವು ಚೆನ್ನಾಗಿರೋ ಕತೆ. ಅಯ್ಯೋ ಅದು ಸರಿನೇ ಕಣ್ಮಗ. ಅಯ್ಯೋ ಏನು ಒಸಿಯಲ್ಲ ಕಣ್ಮಗ, ಒಸಿಯಲ್ಲ. ಅಯ್ಯೋ ನಿಮ್ಮ ಜಯಣ್ಣ ಆಡ್ಕೊಳ್ಳೋರ್ ಮುಂಗಡೆ ಜಾರಿ ಬಿದ್ದಂಗೆ ಅಲ್ಲೇ ಹೋಗಿ ಕುಂತವನೆ. ಬಂದ್ಗಿಂದ್ರೆ ನೀನು ಬುದ್ಧಿ ಹೇಳ್ಬಿಟ್ಟು ಇಸ್ಕೊ, ಇನ್ನೊಂದ್ಸತಿ ಸಾಲ ಸೋಲ ಮಾಡಬೇಡ ನೀನು ಅಂದ್ಬಿಟ್ಟು. ಅಲ್ಲ ಕಣ್ಮಗ, ಇಟ್ಕೆಲ್ಲಿ ಹೋಗಿ ನಿಂತ್ಕೊಂಡ್ರೆ ಏನು ಅನ್ಕೊಳಕಿಲ್ಲ ಅವರು. ನೋಡು ಸಿಸ್ಟಮ್ ಮಗ ಅವಳೆ ಬರ್ದಂಗೆ ಈಗ ಬಂದು ಬಂದು ಗಂಡನೇ ಕಳ್ಸಿದಳು ಅನ್ನಕ್ಕಿಲ್ವಾ? ಇರ್ಸ್ಕೊ ನೀನು ಜಯಣ್ಣನ ಕಳಿಸ್ಬೇಡ ನೀನು. ನೋಡಕ ಎಲ್ಲಾರು ಹೋಗಿ ಸಾಯ್ಲಿ ಅವನು. ಅವನಿಂದ ಇವತ್ತು ನಾನು ಇರೋ ಬರೋದನ್ನ ಕಳ್ಕೊಂಡು ಬೀದಿಗೆ ಬಂದೀನಿ. ಇನ್ನು ಅವನ ಗಂಡ ಅಂತ ಮಕ ನೋಡ್ಬೇಕಾ? ನಮ್ಮವ್ವ ಅಲ್ಲಿ ಬಾಡಿಗೆ ಬಂತ ಕಟ್ಬೇಕಾಯ್ತದೆ ಅಂದ್ಬಿಟ್ಟು ಕರ್ಕ ಬಂದು ಇಸ್ಕೊಂಡ್ಲು. ಇವತ್ತು ಅವಳಿಂದಾನೆ ಅದ್ಗೆಟ್ಟೋಯ್ತಾನೆ ನಾನು. ಅಯ್ಯೋ ನಿಮ್ಮ ಅವ್ವ ಏನ್ ಮಾಡೋದು, ಬಾಡಿಗೆ ಗಿಡಿಗೆ ಉಳ್ಕತ್ತದೆ ಅನ್ಬಿಟ್ಟು ಹಂಗಂತು. ಹ್ಞೂ ಅವಳೇ ನಂಗೆ ಅಂದ್ಬಿಟ್ಟು ಈಗ ಇವನು ಗೇನಾರ್ ಬುದ್ಧಿ ಕಲ್ತ್ಕೊಂಡು ಇವನು ಹಿಂಗೆ ಕುಂತಾನ ಸರಿಯಾ? ಸಾನು ಬಿಟ್ಟು ತಿನ್ಬಿಟ್ಟು ತಿನ್ಬಿಟ್ಟು ಜಗ್ಲಿ ಮೇಲೆ ಮನೆಗೆ ಗೊರಕೆ ಹೊಡೆದ್ರೆ ಎಲ್ಲ ಕೊನೆ ಬಂದದ. ಕಮಲಕ್ಕ ಹೇಳ್ತೀಯಲ್ಲ ನೀನು, ಈಗಿರೋ ಸಾಲನಾರು ತೀರ್ಸ್ಕೊಂಡು ಹೆಂಗೋ ಮನೆ ಮೇಲೆ ಲೋನ್ ತಗೊಂಡಿವಿ, ಅದನ್ನಾರು ತೀರ್ಸ್ಕೊಂಡು ಹೋಗಿ ಮನೆ ಸೇರ್ಕೊಳ್ಳೋದಂತ ಎಷ್ಟು ನೋಡಿದ್ರು ಎತ್ತಾಗೂ ಆಯ್ತಿಲ್ಲ. ಒಬ್ಳು ದುಡಿಯೋದು, ನಮ್ಮ ಅವ್ವ ದುಡ್ಡನ್ನೇ ಬಿಚ್ಚೊಳ್ಳು, ದುಡ್ಡನ್ನೇ ಬಿಚ್ಚಕ್ಕಿಲ್ಲ ನಮ್ಮ ಅವ್ವ ಗೊತ್ತಾ, ಎಂತ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಅಲ್ಲ ಕಣ್ಮಗ ಇನ್ಯಾರು ಕೊಡಕಂಗಾಡೋದು ಇಸ್ಕೋ. ಈಗ ಏನಾರು ನೀನು ಪಾಲ್ ತಗೊಂಡಿದ್ಯವ? ಈಗ ಸುಬ್ಬಣ್ಣನಿಗೆ ಇರೋ ಆಸ್ತಿ ಎಲ್ಲ ಏನು 3 ಎಕರೆ 4 ಎಕರೆ ಜಮೀನೆಲ್ಲ ನಾವೇ ಉಣ್ತಾನೆ. ಈಗೆಲ್ಲ ಹೆಣ್ಮಕ್ಳಿಗೆಲ್ಲ ಸಮಾಪನ ತಗತ ಕೂತಾರೆ ಎಲ್ಲ ಕಡುವೆ. ಓ ಈಗ ಒಂದು ಮನೆ ಕೊಡಕ್ಕೆ ಆಯ್ಕಿಲ್ವ? ಇರು ನೀನು ಹೆಸ್ರು ಬರ್ಸ್ಕೊ, ನಿನ್ನ ಹೆಸ್ರಿಗೆ ಬರ್ಸ್ಕೊಂಡು ಇರು ಇಲ್ಲೇ ಏನಂತೆ. ಯಾರಾದ್ರೂ ಒಂದು 10 ಲಕ್ಷ ದುಡ್ಡು ಇಸ್ಕೊಂಡು ತೋಟದಲ್ಲಿ ಹೆಂಗೋ ಜಾಗದಲ್ಲಿ ಸಪ್ರೇಟ್ ಒಂದು RCC ಮನೆನೇ ಕಟ್ಟಿಸ್ಕೊ. ಅಯ್ಯೋ ನಮ್ಮವ್ವ ಕೊಡ್ತಾಳೆ ಹೋಗು, ಬರೀ ಆ ದುಡ್ಡಿಗೆ ಏನೋ ಅದು ಇದು ಅಂತ ಸಾಮಾನ್ ಗೀಮಾನ್ ತಂದು ಕೊಡೋಕ್ಕೆ ಅಷ್ಟೊಂದು ಆಡ್ತಾಳೆ. ಇನ್ನು ಇರೋಬ್ಬರ ದುಡ್ಡು ಏನು ಕೊಡೋರು ಕೊಟ್ಟಾಳ, ಅವಳು ಕೊಡಕ್ಕಿಲ್ಲ ಕಣ್ ಸುಮ್ಕಿರು, ಬೇಡ ನನಗೆ. ಅಯ್ಯೋ ಏನು ಧರ್ಮಕ್ಕೆ ಬುದ್ಧಿ ಕಡ ಕೊಟ್ಟದ ನೀನೇ ನಿಂಗಡಿಯ ನೀನು ಇಸ್ಕೋ ಸುಮ್ಮನೆ. ಹಿಂಗೆ ಅಂತಾಳಲ್ಲ ಕಮಲಕ್ಕ, ಹಿಂಗೆ ಚಾಳಿ ಆಡ್ಕೊಡ್ತಾಳಲ್ಲ ಅಂತ ಅನ್ಕೊಬಿಡವ. ಇವತ್ತು ಕಾಸಿದ್ರೆ ಸರಿಯಾ ಇಸ್ಕೋ ನೀನು, ಏನು ಧರ್ಮಕ್ಕೆ ಬುದ್ಧಿ ಕಳಕ್ ಕೊಟ್ಟದ. ಇನ್ನೇನು ಈಗ ನೀನು ಬಂದು ಅಲ್ಲೇ 2 ತಿಂಗಳ ಮೇಲಾಯ್ತು. ಆ ಅಮ್ಮನಿಗೆ ಎಲ್ಲ ನೀನೇ ತಂದು ಸೌಕರ್ಯ ನೋಡ್ತಿರೋದು. ಅಯ್ಯೋ ಏನೇ ಆದ್ರೂ ನಿಜಕ್ಕೂ ನನಗೆ ಬೇಜಾರಾಗ್ಬಿಟ್ಟದೆ ಕಣ್ ಕಮಲಕ್ಕ. ಇವು ನೋಡೋಣ ಮಟ್ಟೆವನು, ಅವು ನೋಡ್ರೆ ಹಂಗಾಡ್ತಾನೆ, ಅವ್ವ ನೋಡ್ರೆ ಹಂಗಾಡ್ತಾಳೆ. ಏನು ಎತ್ತಾಗೆಂತ ಸೈನ್ ನಾನು. ಅಯ್ಯೋ ನನಗಂತೂ ಬೇಡವೇ ಬೇಡ ಅನ್ಸ್ಬಿಟ್ಟದೆ, ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣ್ ಕಮಲಕ್ಕ. ಅಯ್ಯೋ ಅದೇ ಕಣಂದಿ ಸುಮ್ಕಿರ್ ಮಗ. ಅಯ್ಯೋ ಏನೇನು ಕೆಲಸ ಮಾಡಿರೋರು ಹೆಂಗೆ ಹೆಂಗಿರೋರು ಅವ್ರೆ, ನೀನು ಯಾಕೆ ತಲೆಗೆಡ್ಸ್ಕೊಂಡಿಯವ ಪಾಪ. ಏನನ್ನ ಮನೆ ಬರೋ ಸರಿಯಿಲ್ಲ ಬಿಡು ಕಮಲಕ್ಕ, ಯಾವ್ದ್ರಲ್ಲಾರು ಅದೃಷ್ಟ ತರ್ಬೇಕಲ್ವಾ? ನೋಡು ಗಂಡು ಮಕ್ಳು ಅಂತ ಎರಡು ಗಂಡು ಮಕ್ಳು ಇತ್ಕೊಂಡು ಅವ್ರು ಹೋಗಿ ಇರ್ತೀರಿ ಮನೆ ಸೇರ್ಕೊಂಡವ್ರೆ, ಹೇಳ್ತೀವಿ ಸರ್ ಇಟ್ಕೊಂಡು ಹೋಗಿ. ಹೆಂಗೆ ಹಿಂಗಾದ್ರೆ ಹೆಂಗೆ ಮಾಡೋದು ಕಮಲಕ್ಕ ಹೇಳ್ತೀಯಲ್ಲ ನೀನು? ಅಯ್ಯೋ ಪಾಪ ನಿನ್ಗೂ ಕಷ್ಟ ಅದೇ ಸುಮ್ಕಿರವ. ಅಲ್ಲ ನಿಮ್ಮ ಓನರೇ ಅರ್ಥ ಮಾಡ್ಕೋಬೇಕಾರೆ ನನ್ನ ಮಗಳು ಕಷ್ಟ ಇರೋದ್ಕಲ್ವ ಬಂದಿರೋದು, ಸುಖಕ್ಕೆ ಬಂದಿದ್ದಾಳ ಅಂತ. ಅಯ್ಯಪ್ಪ ನಿಮ್ಮ ಅವನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ. ಏನೇ ಅಲ್ಲಿ ಮಗ, ಅವ್ರಿಗೆ ಮಗನ ಮೇಲೆ ಆಸೆ ಕತ್ ಕೂತ್ಕೊ ನಿಮ್ಮ ಅವ್ವನ್ಗೆ. ಸುಮ್ಮನಂಗೆ ದೊಂಬಚಾರಕ್ಕೆ ನೀನು ಕೊಟ್ಟಂಗೆ ಆಡೋದು. ನೀನು ಕಂಡ್ರೇನು ಅವಳಿಗೆ ಅಷ್ಟು ಇಷ್ಟ ಇಲ್ಲ ಕತೆ. ನಿಂಗೆ ಅಮ್ಮನ್ಗೆ ಹಿಂಗೆ ಅಂತಳಲ್ಲ ಅಂತ ಬೇಕಾರೆ ಬೈಯದಿದ್ರೆ ಕಮಲಕ್ಕ, ಹಿಂಗೆ ಅನ್ಬೇಡ ನಮ್ಮ ಅವ್ವನ್ಗೆ ಅನ್ಬಿಟ್ಟು ಬೇಕಾರೆ ಮಕ್ಕ ಹೋಗಿದ್ರು ಉಗಿಸ್ಕೊತೀನಿ. ನಾನು ಇರೋದೇ ಮಾತಾಡೋದು, ಇಲ್ದವ್ರು ಮಾತಾಡಕ್ಕಿಲ್ಲ ಕಣ್ಮಗ. ಗೊತ್ತಿರೋ ವಿಷಯನಕ್ಕ ಸುಮ್ಕಿರಿ. ಏನು ಇಲ್ಲ ಕಣಂటే ಯಾವತ್ತು ಬಡ್ಡಿ ದುಡ್ಡಲ್ಲಿ ಹೊಸಿ ಸಾಮಾನು ಒಂದು 500 ರೂಪಾಯಿ ಸಾಮಾನು ತಂದು ಕೊಟ್ಟದೆ. ಇವು ನಮ್ಮ ಹೊಟ್ಟೆವ್ನಿಗೆ ಸೋಮಸಾಗರ ಅಂತ ದುಡ್ಡು ಇಸ್ಕೊಂಡಿದ್ದ 5,000 ಅದನ್ನೊಂದು ಕೊಟ್ಟದೆ. ಅಷ್ಟಕ್ಕೆ ಏನು ಮಕನು ಗಂಟಾಕೊಂಡು ಅವತ್ತಿಂದನೂ ಮಕ ನೋಡಕ್ಕಾಕಿಲ್ಲ. ಆಮೇಲಿಂದ ಅಡುಗೆ ಮಾಡಿದ್ರೆ ನಾಷ್ಟ ಪಾಷ್ಟ ಮಾಡಿದ್ರೆ ಉಣ್ಣಂಗಿಲ್ಲ. ನಂಗೆ ಬೇಡಕತ್, ನಿನ್ಗೆ ಏನು ಬೇಕು ಮಾಡ್ಕೊಂಡು ಹೋಗೋ ಅನ್ನೋದು. ನಾನು ಮಾಡ್ಕೊ ಹೋದ್ರೆ ನನ್ಗೆ ಅಡುಗೆನೇ ಮಾಡ್ದಂಗೆ ಹೋಯ್ತಿಯಲ್ಲ ಅಂತ ಅದಕ್ಕೂ ಜಗಳಕ್ಕೆ ಬಿಡೋದು. ಅಯ್ಯಪ್ಪ, ನಮ್ಮ ಅವ್ವನ್ ಕೂಡ ನನಗೆ ಹೊಡೆದಾಡಕ್ಕೆ ಆಯ್ತಲ್ಲ ಕಣ್ಕಂಬ್ಲಕ. ಅಲಕನ್ ಮಗ ಅಮ್ಮನು ಅರ್ಥ ಮಾಡ್ಕೋಬೇಕು. ನನ್ನ ಮಗಳು ಕಷ್ಟದಲ್ಲಿರೋದ್ಕಲ್ವ ಬಂದಿರೋದು, ಏನು ಸುಖದಲ್ಲಿದ್ದಾಳ ನನ್ನ ಮಗಳು ಅನ್ನೋದು ಅರ್ಥ ಮಾಡ್ಕೋಬೇಕು ತಾನೆ ನಿಂಗಮ್ಮನುವೆ. ಹ್ಞೂ, ಅರ್ಥ ಮಾಡ್ಕೋತಾರ ಅರ್ಥವ. ಅಯ್ಯೋ, ನಮ್ಮ ಅವ್ವ ಅರ್ಥ ಮಾಡ್ಕೊಳ್ಳೋದಾಗ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ಅಲ್ಲ, ಅವ್ರಿಗೂ ಅರ್ಥ ಬೇಕಲ್ವಾ ಕಮಲಕ್ಕ? ಸಣ್ಣ ಮುಟ್ಲು ಸಾಕಾಗಿ ಬರ್ತೀನಿ ಅಂತ ನನ್ನ ಮಗಳು ಸಾಕಾಗಿ ಬರ್ತಾಳೆ. ಒಂಚೂರು ಅಡುಗೆ ಗಿಡಿಗೆ ಮಾಡ್ಬಿಡೋದ, ಏನು ಏನಿಲ್ಲ, ಸುಮ್ ಕೂತ್ಕೊಳ್ಳೋದು. ಬಂದ ತಕ್ಷಣ ಅವ್ರು ಜಗ್ಲ ಮೇಲೆ ಕೂತ್ಕೊಳ್ಳೋಕು ನೆಮ್ಮದಿ ಕೊಡಕ್ಕಿಲ್ಲ. ಹೋಗಿ ಅಡುಗೆ ಮಾಡೋ, ಅಡುಗೆ ಮಾಡೋ, ಅಡುಗೆ ಮಾಡೋ ಅನ್ನೋದು. ಆಮೇಲೆ ಒಂಚೂರು ಅಕ್ಕಿ ಒಂಚೂರು ಜಾಸ್ತಿ ಹಾಕ್ಬಿಟ್ರು ಅನ್ನ ಎಲ್ಲ ಬಿದ್ದದೆ. ಅಯ್ಯೋ, ಅಮ್ಮನಿಗೂ ಬುದ್ಧಿ ಬೇಕು, ಸುಮ್ಕಿರವ. ಸಣ್ಣ ಮುಟ್ಟು ನನ್ನ ಮಗಳು ಸಾಕಾಗಿ ಬರ್ತಾಳೆ, ಅಷ್ಟ ಇಷ್ಟ ಮಾಡ್ಕೊಡೋದ. ಇನ್ಯಾರಿಗೆ ಪಾಪ ನನ್ನ ಮಗಳು ಸಿಕ್ಕ ಕಷ್ಟದಲ್ಲ ಅವಳೆ ಅನ್ನೋದನ್ನ ಜ್ಞಾನ ಇರಬೇಕು. ಅವ್ರಾಗ ಅವರೇ ಅರ್ತ್ಕೋಬೇಕು ಅವ, ನಾವೇನು ಹೇಳಂಗಿದ್ದದು. ಅಯ್ಯೋ ಕಾಣೆ ಕಣವ, ಊಟನಾರು ಮಾಡು ಯಸೋದಿ. ಅಯ್ಯೋ, ಬೇಡ ಕಣ್ ಕಮಲಕ್ಕ, ಬೇಡ ಪಾಪ. ಅದಕ್ಕೆ ತಿರ್ಗಾ ಬಂದಿನ್ಬಿಟ್ಟು ಗೊತ್ತಾಗ್ಬಿಡ್ತದೆ, ಅವಳಿಗೆ ಇಸ್ಕೊಡಕ್ ಹೋಯ್ತಿದ್ಯಾ ಅಂತ ಏನಾದ್ರು ಅನ್ಬಿಡ್ತಾಳೆ ನಮ್ಮ ಅವ್ವ ಅನ್ಬಿಟ್ಟು. ಅದಕ್ಕೆ ಹೇಳದೆ ಯಾಕೆ ಅನ್ಬಿಟ್ಟು ಬಂದೆ ಕನಕ. ಅಯ್ಯೋ, ಸರಿ ಬಿಡವ ಪಾಪ, ಇನ್ನೇನು ಮಾಡಿ? ಆಯ್ತು, ಸಂಬಳ ಆಯ್ತೇನಾರೇ ಒಂದು 5,000 ಕೊಡವ, ಅವ್ರಿಗೆ ಹತ್ತಿಂದಾರು ಒದಗಿಸ್ಬಿಟ್ಟು ಕೊಡ್ತೀನಿ. ಸರಿ ಕನಕ, ಆಯ್ತು, ಕೂತ್ಕೊ ಮಗ, ಒಂಚೂರು ಕಾಪಿನಾರು ಮಡಗ್ತೀನಿ. ಬೇಡ ಬಿಡಕ್ಕ, ಒಯ್ತೀನಿ ಕತೆ, ಅಲ್ಲೇ ಮಡಿಕೊಂಡು ಕುಡಿತೀನಿ. ಅಯ್ಯೋ ಕೂತ್ಕೋ, ಯಾಕವ ಕಾಸು ಕೊಟ್ರು ಮಾತ್ರ ಕಾಯಿಸ್ಕೊಡ್ಬೇಕು, ಕಾಪಿ ಏನೋ ಕಾಯಿಸ್ಕೊಡ್ಬೇಡ್ದು ಅಂತವ. ಕೂತ್ಕೋ ಪಾಪ, ನಿನ್ನ ಮಕ್ ತಂಗಿರಂಗಲ್ವಾ ನೋಡವ. ಏನ್ ನಿನ್ ಕಷ್ಟ ಇದ್ರು ನನ್ ಕುಟ್ಟಿ ಹೇಳ್ಕೊ, ಸರಿಯಾ? ದುಡ್ಡು ಕಾಸು ಕೊಡಕ್ಕಾಗ್ದವ್ರುವೆ ನಾವು ಮಾತಲ್ಲಾರು ಸಮಾಧಾನ ಮಾಡ್ತೀನಿ, ಗೊತ್ತಾ? ಯಾಕೋ ಕನಕ ಇಷ್ಟಾರು ಧೈರ್ಯ ಹೇಳ್ತಿರಲ್ಲ, ನನ್ಗೆ ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.